ಎಲ್ರಿಗೂ ನಮಸ್ತೆ. ನಾನು ಶುಭಾ ಹೆಗಡೆ. SHUBHA YOGA YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಜೀವನ ಎನ್ನೋದು ಕಷ್ಟ, ನೋವು ಎಂದುಕೊಂಡಿರೋ ಪ್ರತಿಯೊಬ್ಬನನ್ನು ಸುಂದರವಾದ, ಸಂತೋಷವಾದ ಜೀವನವನ್ನು ಜೀವಿಸೋ ಕಲೆಯನ್ನು ತಿಳಿಸಿಕೊಡೋದೇ ಭಗವದ್ಗೀತೆ. ಇವತ್ತು ಭಗವದ್ಗೀತೆಯ 12ರಿಂದ 25ರವರೆಗಿನ ಶ್ಲೋಕ ಮತ್ತು ಆ ಶ್ಲೋಕ ನಮ್ಮ ಜೀವನಕ್ಕೆ ಯಾವ ರೀತಿಯ ಸೂಕ್ಷ್ಮ ಸಂದೇಶಗಳನ್ನು ನೀಡುತ್ತೆ ಎನ್ನೋದನ್ನು ನೋಡೋಣ.
ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದಧ್ಮೌ ಪ್ರತಾಪವಾನ್. ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕಗೋಮುಖಃ ಸಹಸೈವಾಭ್ಯಹನ್ಯಂತ ಸಶಬ್ದಾಸ್ತುಮುಲೋऽಭವತ್. ತತಃ ಶ್ವೇತೈರ್ಹಯೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಪಾಂಚಜನ್ಯಂ ಹೃಷೀಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದಧ್ಮೌ ಮಹಾಶಂಖಂ ಭೀಮಕರ್ಮಾವೃಕೋದರಃ. ಅನಂತವಿಜಯಂ ರಾಜಾ ಕುಂತಿಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷಾ ಮಣಿಪುಷ್ಪಕೌ. ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾನ್ ದಧ್ಮುಃ ಪೃಥಕ್ ಪೃಥಕ್.
ಎರಡೂ ಸೇನೆ ನಾಯಕರು ತಮ್ಮ ಶಂಖಗಳನ್ನು ಊದ್ತಾರೆ ಮತ್ತು ಸೈನಿಕರನ್ನು ಪ್ರೇರೇಪಿಸೋಕೆ ಡೋಲುಗಳನ್ನು, ಮೃದಂಗವನ್ನು, ಕಹಳೆಯನ್ನು ಊದ್ತಾರೆ. ಮೊದಲು ದುರ್ಯೋಧನನ ಸೈನ್ಯ ಪಾಂಡವರನ್ನು ಭಯಭೀತಗೊಳಿಸೋಕೆ ಉಗ್ರವಾದ ಶಬ್ದವನ್ನು ಸೃಷ್ಟಿಸುತ್ತೆ. ಆದರೆ ಪಾಂಡವರ ಸೈನ್ಯ ಸಂಪೂರ್ಣ ಆತ್ಮವಿಶ್ವಾಸದಿಂದ ಪ್ರಬಲವಾದ ಧ್ವನಿಯನ್ನು ಹಿಂದಿರುಗಿಸುತ್ತೆ. ವಿರೋಧಿಗಳನ್ನು ಹೆದರಿಸೋಕೆ ರಚಿಸೋ ಸಂಕೇತ ಮತ್ತು ಶಬ್ದ ಎರಡು ಮೂಲಗಳನ್ನು ಹೊಂದಿದೆ.
ಭಯ ಮತ್ತು ಆತ್ಮವಿಶ್ವಾಸ. ಮನುಷ್ಯರು ಭಯಭೀತರಾದಾಗ ಅವರು ಸಂಗೀತನ ರಚಿಸಲ್ಲ, ಆದರೆ ಭಯಾನಕವಾದ ಶಬ್ದವನ್ನು ಹೊರಹಾಕ್ತಾರೆ. ದುರ್ಯೋಧನನ ಡೋಲುವಾದಕರು ಸೃಷ್ಟಿಸಿದ ಶಬ್ದ ಹಿಂಸಾತ್ಮಕವಾಗಿತ್ತು. ಅವುಗಳನ್ನು ಉತ್ಸಾಹ, ಭಯ ಮತ್ತು ಆತಂಕದಿಂದ ರಚಿಸಲಾಗಿದೆ. ಅವರ ಧ್ವನಿ ಯಾವುದೇ ಹಾಡನ್ನು ಅಥವಾ ಕವನವನ್ನು ರಚಿಸಲ್ಲ, ಏಕೆಂದರೆ ಅದು ಶಕ್ತಿಯ ವಿನಾಶಕಾರಿ ಅಂಶದ ಮೂಲವನ್ನು ಹೊಂದಿದೆ. ಆದರೆ ತಮ್ಮ ಶಕ್ತಿಯ ಬಗ್ಗೆ ವಿಶ್ವಾಸ ಹೊಂದಿರೋ ಶ್ರೀಕೃಷ್ಣ ಮತ್ತು ಅರ್ಜುನರು ಸುಮಧುರವಾದ ಧ್ವನಿಯನ್ನು ರಚಿಸ್ತಾರೆ. ವಾಸ್ತವಿಕವಾಗಿ ಇಡೀ ಭಗವದ್ಗೀತೆ ಶ್ರೀಕೃಷ್ಣ ಮತ್ತು ಅರ್ಜುನರ ನಡುವಿನ ಸಂಭಾಷಣೆಯಾಗಿದ್ದು, ಅದು ಸುಂದರವಾದ, ಮಧುರವಾದ ದೈವಿಕ ಗೀತೆಯನ್ನು ಸೃಷ್ಟಿಸುತ್ತೆ. ನಮ್ಮೊಳಗಿನ ಶಕ್ತಿ ಎರಡು ಪ್ರಾಥಮಿಕ ಅಂಶಗಳನ್ನು ಹೊಂದಿದೆ. ಒಂದು ಕರುಣಾಮಯಿ, ಸೌಮ್ಯ ಮತ್ತು ದಯೆ ಆಗಿದ್ದರೆ, ಇನ್ನೊಂದು ಕ್ರೂರ ಮತ್ತು ವಿನಾಶಕಾರಿ. ಯುದ್ಧ ವ್ಯಕ್ತಿಯೊಳಗಿನ ವಿನಾಶಕಾರಿ ಮತ್ತು ಕರುಣಾಮಯಿ ಶಕ್ತಿ ನಡುವಿನ ಆಂತರಿಕ ಸಂಘರ್ಷವನ್ನು ಪ್ರತಿನಿಧಿಸುತ್ತೆ.
ಶ್ಲೋಕ 19.
ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಪಾಂಡವರ ಶಂಖದ ಘೋರ ಶಬ್ದ ದುರ್ಯೋಧನನನ್ನು ಭಯಪಡಿಸುತ್ತೆ ಮತ್ತು ಅವನ ತಪ್ಪಿತಸ್ಥ ಭಾವನೆಯನ್ನು ಹೆಚ್ಚಿಸುತ್ತೆ. ತನ್ನ ತಪ್ಪನ್ನು ಯಾರು ಒಪ್ಕೊಳ್ಳಲ್ಲ, ಅವನು ತಪ್ಪಿತಸ್ಥನಾಗೇ ಉಳ್ಕೋತಾನೆ. ಯಾಕೆಂದರೆ ಅವನದನ್ನು ಸರಿಪಡಿಸ್ಕೋಬೇಕು ಅಥವಾ ಅದಕ್ಕೆ ತನ್ನ ತಪ್ಪನ್ನು ಸರಿಪಡಿಸ್ಕೊಳ್ಳೋಕ್ಕೆ ಬೇರೆಯವ್ರು ಯಾರಾದರೂ ಸಲಹೆ ನೀಡಿದ್ರೆ ಆ ಸಲಹೆಯನ್ನು ತಗೊಳ್ಬೇಕು ಅನ್ನೋದನ್ನು ಅವನು ತಿಳ್ಕೊಳ್ಳಲ್ಲ. ಅವನು ತನ್ನ ಆತ್ಮಸಾಕ್ಷಿ ಧ್ವನಿಯನ್ನು ಅಥವಾ ಯಾರ ಮಾತನ್ನು ಕೂಡ ಅವನು ಕಲಿಯಲ್ಲ. ಅವನು ಏನು ತಿಳ್ಕೋಬೇಕೋ ಅವನ ತಿಳುವಳಿಕೆಗೆ ಬರುವ ಎಲ್ಲ ಬಾಗಿಲುಗಳನ್ನು ಕೂಡ ಅವನು ಮುಚ್ಚಿಬಿಡ್ತಾನೆ. ತನ್ನದೇ ಆದ ಒಂದು ಅಹಂಕಾರದ ದೃಷ್ಟಿಕೋನದ ಕೋಟೆಯಲ್ಲಿ ತನ್ನನ್ನು ತಾನು ಪ್ರತ್ಯೇಕಿಸ್ಕೊಳ್ತಾನೆ. ಅವನು ಏನನ್ನು ತಿಳ್ಕೊಳ್ಳೋಕ್ಕೆ ಬಯಸಲ್ಲ ಮತ್ತು ಅವನ ಅಹಂಕಾರವನ್ನು ಸ್ವತಃ ಅವನೇ ಸೃಷ್ಟಿಸಿಕೊಂಡು ಅವನೇ ಪೋಷಿಸ್ತಾನೆ.
ಶ್ಲೋಕ 20.
ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರಸಂಪಾತೆ ಧನುರುದ್ಯಮ್ಯ ಪಾಂಡವಃ.
ಹನುಮಂತನನ್ನು ಲಾಂಛನವಾಗಿ ಹೊಂದಿರೋ ಅರ್ಜುನನ ಭಕ್ತಿ ಕೂಡ ಹನುಮಂತನಂತೆ ಇದೆ. ಅದು ಅವನೊಂದಿಗೆ ಅವನ ಪ್ರಭು ಮತ್ತು ಮಾರ್ಗದರ್ಶಕನಾದ ಶ್ರೀಕೃಷ್ಣ ತನ್ನ ಜೊತೆ ಸರ್ವಕಾಲ ಇದ್ದಾನೆ ಮತ್ತು ತನ್ನ ಎಲ್ಲ ಸಂಪನ್ಮೂಲಗಳನ್ನು ಪೂರ್ಣ ಪ್ರಾಮಾಣಿಕತೆ ಮತ್ತು ಶಕ್ತಿಯೊಂದಿಗೆ ಅನ್ವಯಿಸೋಕೆ ಕಲಿಸ್ತಾನೆ ಮತ್ತು ಅರ್ಜುನ ಕಲಿತಾ ಇದ್ದಾನೆ. ಅದಕ್ಕಾಗೇ ಅವನನ್ನು ಅರ್ಜುನ ಅಂತ ಹೇಳೋದು. ಅರ್ಜುನ ಅಂತಂದರೆ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡುವವನನ್ನು ಅರ್ಜುನ ಅಂತ ಹೇಳ್ತಾರೆ. ತಾನು ನ್ಯಾಯಯುತವಾದ ಯುದ್ಧವನ್ನು ಮಾಡ್ತಾ ಇದ್ದೀನಿ ಮತ್ತು ಯೋಗಿಗಳಲ್ಲೇ ಶ್ರೇಷ್ಠನಾದ ಶ್ರೀಕೃಷ್ಣ ತನ್ನ ಗುರು ಅಂತ ಅವನಿಗೆ ಗೊತ್ತಿದೆ. ಆದರೆ ಶೀಘ್ರದಲ್ಲೇ ನಾವು ನೋಡೋ ಹಾಗೆ ಅರ್ಜುನ ತನ್ನೆಲ್ಲ ವಿಶ್ವಾಸವನ್ನು ಕಳ್ಕೊಂಡು ಹತಾಶನಾಗ್ತಾನೆ. ವಾಸ್ತವವಾಗಿ ಇದರಿಂದ ನಾವು ಅರ್ಥ ಮಾಡ್ಕೊಳ್ಳೋದೇನಂತಂದರೆ, ಜೀವನದ ಅತ್ಯುನ್ನತ ಕೂಗು ಅಂತಿಮವನ್ನು ತಿಳಿದುಕೊಳ್ಳೋ ಆಂತರಿಕ ಪ್ರಚೋದನೆಯಾಗಿದ್ದರೂ ಕೂಡ ಬಾಹ್ಯ ಪ್ರಪಂಚದ ಮೋಡಿ ಮತ್ತು ಪ್ರಲೋಭನೆ ಕೂಗು ಬಹಳ ಶಕ್ತಿಯುತವಾಗಿರುತ್ತೆ ಮತ್ತು ನಮ್ಮ ಮಾರ್ಗದಲ್ಲಿ ಅಡೆತಡೆಯನ್ನು ಸೃಷ್ಟಿಸುತ್ತೆ. ಆದ್ದರಿಂದ ಒಬ್ಬ ಸಾಧಕ ತಾನು ಸಾಧಿಸಿದ್ರ ಬಗ್ಗೆ ಸಂತೃಪ್ತಿ ಮತ್ತು ಹೆಮ್ಮೆ ಪಟ್ಟು ಅಲ್ಲಿಯೇ ಉಳ್ಕೋಬಾರ್ದು. ಸಾಧನೆ ಜೀವನದ ಕೊನೆ ಉಸಿರಿರೋವರೆಗೂ ಪ್ರಪಂಚ ಮತ್ತು ಸಂಬಂಧದೊಂದಿಗಿನ ಬಾಂಧವ್ಯಗಳು ಸಾಧಕನನ್ನು ತೊಂದರೆಗೊಳಿಸುತ್ತೆ ಎನ್ನೋದು ಅರಿವಿನಲ್ಲಿರಬೇಕು. ನಾವು ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೊರಟಾಗ ಆರಂಭದಲ್ಲಿ ಅನೇಕ ಅಡಚಣೆಗಳು ಬರುತ್ತೆ. ಆದರೆ ಆ ಅಡಚಣೆಗಳಿಗೆ ಭಯ ಪಟ್ಕೊಂಡು ಅಥವಾ ಇನ್ಯಾವುದೋ ಒಂದು ಕಾರಣಕ್ಕೆ ನಮ್ಮ ಸಾಧನೆಯನ್ನು ಅಲ್ಲಿಯೇ ಬಿಡಬಾರ್ದು. ನಮ್ಮ ಒಳಗಿನ ಸಾಧನೆಯ ಕುರಿತಾದ ಉತ್ಸಾಹವನ್ನು ಎಂದೂ ಕೂಡ ಆರೋಕ್ಕೆ ಬಿಡಬಾರ್ದು. ಶ್ಲೋಕ 21.
ಅರ್ಜುನ ಉವಾಚ ಹೃಷೀಕೇಶಂ ತದಾ ವಾಕ್ಯಂ ಇದಂ ಆಹ ಮಹೀಪತೇ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ.
ಶ್ಲೋಕ 22.
ಯಾವದೇತಾನ್ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ.
ಶ್ಲೋಕ 23.
ಯೋತ್ಸ್ಯಂ ಆನಾವವೇಕ್ಷೇಹಂ ಯ ಏತೇತ್ರ ಸಮಾಗತಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇರ್ಯುದ್ಧೇ ಪ್ರಿಯಚಿಕೀರ್ಷವಃ.
ಶ್ಲೋಕ 24.
ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ.
ಶ್ಲೋಕ 25.
ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ.
ಅರ್ಜುನ ತನ್ನ ರಥವನ್ನು ಎರಡೂ ಸೈನ್ಯದ ಮಧ್ಯೆ ಓಡಿಸೋಕೆ ಶ್ರೀಕೃಷ್ಣನನ್ನು ವಿನಂತಿಸ್ತಾನೆ. ಯಾಕಂದರೆ ಅವನು ಎರಡೂ ಪಕ್ಷಗಳ ಬಲವನ್ನು ವೀಕ್ಷಿಸೋಕೆ ಸಾಧ್ಯವಾಗುತ್ತೆ, ಅಂದಾಜು ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ತೀಕ್ಷ್ಣವಾದ ವೀಕ್ಷಣಾ ಪ್ರಜ್ಞೆಯನ್ನು ಹೊಂದಿರೋ ಮಹತ್ವಾಕಾಂಕ್ಷಿ ತನ್ನ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳ ಬಗ್ಗೆ ತಿಳಿದಿರಲ್ಲ. ಹೀಗಾಗಿ ಅವನ ಅಸಮತೋಲನ ಭಾವನೆಯಿಂದ ಅವನು ಕೆಲವೊಮ್ಮೆ ವಿಚಲಿತನಾಗ್ತಾನೆ. ಅರ್ಜುನ ಹೇಗೆ ಯುದ್ಧಕ್ಕೆ ಸಿದ್ಧನಾಗಿದ್ದಾನೋ ಅದೇ ರೀತಿ ಸಾಧನೆ ಮಾರ್ಗವನ್ನು ತುಳಿಯೋಕ್ಕೆ ಪ್ರಾರಂಭಿಸೋ ಮೊದಲು ಪ್ರತಿಯೊಬ್ಬರು ತನ್ನನ್ನು ತಾನು ಸಿದ್ಧಪಡಿಸ್ಕೊಳ್ಬೇಕು. ಸಾಧನಾ ಮಾರ್ಗವನ್ನು ತುಳಿಯೋಕೆ ಸಿದ್ಧವಾಗಿರದಿದ್ದರೆ ರೋಗ, ಹತಾಶೆ, ಭಯ ಮತ್ತು ಖಿನ್ನತೆ ಅವನಿಗೆ ಅಡೆತಡೆಯನ್ನು ಸೃಷ್ಟಿಸುತ್ತೆ. ಕಠೋಪನಿಷತ್ತಲ್ಲಿ ರಥವನ್ನು ದೇಹಕ್ಕೆ ಹೋಲಿಸ್ತಾರೆ ಮತ್ತು ರಥವನ್ನು ಎಳೆಯೋ ಕುದುರೆಯನ್ನು ಇಂದ್ರಿಯಗಳಿಗೆ ಹೋಲಿಸ್ತಾರೆ. ಅರ್ಜುನ ಮನಸ್ಸನ್ನು ಪ್ರತಿನಿಧಿಸ್ತಾನೆ ಮತ್ತು ಚಾಲಕ ಉನ್ನತ ಬುದ್ಧಿಯನ್ನು ಪ್ರತಿನಿಧಿಸ್ತಾನೆ. ನಾನು ಅದನ್ನು ಮಾಡಬೇಕಾ ಬೇಡವಾ ಅಂತ ಪರಿಗಣಿಸೋದು ನಮ್ಮ ಮನಸ್ಸಿನ ಪ್ರಧಾನ ಸ್ವಭಾವವಾಗಿದೆ. ಬುದ್ಧಿಯ ಸಲಹೆಯನ್ನು ಪಡೆಯೋಕ್ಕೆ ಮನಸ್ಸು ಯಾವಾಗ ಕಲಿಯುತ್ತೆ, ಆಗ ವಿದ್ಯಾರ್ಥಿ ಚಂಚಲ ಮನಸ್ಸಿನವನಾಗೋದನ್ನು ನಿಲ್ಲಿಸ್ತಾನೆ. ಅದರ ಬದಲು ಎಲ್ಲ ಸಂದರ್ಭಗಳಲ್ಲಿ ಸರಿಯಾದ ನಿರ್ಣಯ ಮತ್ತು ನಿರ್ಧಾರಗಳನ್ನು ಮಾಡೋಕೆ ಕಲಿತಾನೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ಒಳ್ಳೆ ಸಂದೇಶ ಇದೆ ಅಲ್ವಾ? ಯಾಕೆಂದರೆ ಈಗಿನ ವಿದ್ಯಾರ್ಥಿಗಳಿಗೆ ಹೊರ ಪ್ರಪಂಚದ ಅಟ್ರ್ಯಾಕ್ಷನ್ ಜಾಸ್ತಿ ಇದೆ. ಎಲ್ಲ ಕಾಲದಲ್ಲೂ ಅದಿದೆ. ಈಗ ಇನ್ನೂ ಹೆಚ್ಚು ಸೋಷಿಯಲ್ ಮೀಡಿಯಾದ ಮೂಲಕ ಅನೇಕ ರೀತಿಯ ಡಿಸ್ಟ್ರ್ಯಾಕ್ಷನ್ ಆಗ್ತಾ ಇರುತ್ತೆ. ಸ್ಟಡಿ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಡಿಸ್ಟ್ರ್ಯಾಕ್ಟ್ ಆಗ್ತಾ ಇರ್ತಾರೆ. ಆಗ ನಮ್ಮ ಒಳ ಮನಸ್ಸು ಹೇಳ್ತಾ ಇರುತ್ತೆ, ಯಾರು ಎಷ್ಟೇ ಇದಾಗ್ತಾ ಇದ್ದರೂ ಕೂಡ ಅವರ ಒಳ ಮನಸ್ಸು ಹೇಳ್ತಾ ಇರುತ್ತೆ. ನೀವೇ ಆಬ್ಸರ್ವ್ ಮಾಡಿ, ಎಷ್ಟೋ ಸಲ ನೀವೇನೋ ಒಂದನ್ನು ಮಾಡ್ತಾ ಇರ್ತೀರ, ಅದು ಸರಿಯಲ್ಲ ಸರಿಯಲ್ಲ ಅಂತ ನಿಮ್ಮ ಒಳ ಮನಸ್ಸು ಹೇಳ್ತಾ ಇರುತ್ತೆ. ಈಗ ಉದಾಹರಣೆಗೆ ಹೇಳಬೇಕಂದ್ರೆ ಮೊಬೈಲ್ ನೋಡ್ತಾ ಇರ್ತೀರ. ಮೊಬೈಲ್ ನೋಡ್ತಾ ಇದ್ದು ತುಂಬ ಹೊತ್ತಾಗ್ತಾ ಇದೆ ಅಂದರೆ ಸಾಕು, ಇನ್ನು ಇಟ್ಬಿಡೋಣ, ತುಂಬ ಹೊತ್ತಾಯಿತು ಅಂತ ಒಂದು ಒಳ ಮನಸ್ಸು ಹೇಳ್ತಾ ಇರುತ್ತೆ.
ಆದರೆ ನಾವು ಆ ಮಾತನ್ನು ಕೇಳಲ್ಲ. ಆ ಒಳ ಮನಸ್ಸು ಅನ್ನೋದೇ ನಮ್ಮ ಬುದ್ಧಿ. ನಮ್ಮ ಬುದ್ಧಿ ನಮಗೆ ಯಾವಾಗಲೂ ಯಾವುದು ಸರಿ, ಯಾವುದು ತಪ್ಪು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಹೇಳ್ತಾ ಇರುತ್ತೆ. ಯಾವಾಗ ನಾವು ನಮ್ಮ ಬುದ್ಧಿಯ ಮಾತನ್ನು ಕೇಳೋಕ್ಕೆ ಶುರು ಮಾಡ್ತೀವಿ, ಆಗ ಸರಿಯಾದ ನಿರ್ಣಯ ಮತ್ತು ನಿರ್ಧಾರವನ್ನು ತಗೊಳ್ಳೋಕೆ ಸಾಧ್ಯ ಅಂತ ಭಗವದ್ಗೀತೆ ನಮಗೆ ತಿಳಿಸಿಕೊಡುತ್ತೆ. ಈ ಶ್ಲೋಕದಲ್ಲಿ ಇನ್ನೊಂದು ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ಆಗಿರೋ ಪಾಯಿಂಟ್ ಏನಂತಂದರೆ, ಇಲ್ಲಿ ಶ್ರೀಕೃಷ್ಣನನ್ನು ಅಚ್ಯುತ ಅಂತ ಉಲ್ಲೇಖಿಸಿದ್ದಾರೆ ಮತ್ತು ಅರ್ಜುನನಿಗೆ ಗುಡಾಕೇಶ ಅಂತ ಹೇಳ್ತಾರೆ. ಗುಡಾಕೇಶ ಅಂತಂದರೆ ನಿದ್ದೆಯನ್ನು ಗೆದ್ದವನು ಅಂತಂದರೆ, ಈ ಶಿಕ್ಷಕ ಅನ್ನೋನು ದೃಢವಾಗಿರಬೇಕು ಮತ್ತು ಸ್ಥಿರವಾಗಿರಬೇಕು ಮತ್ತು ವಿದ್ಯಾರ್ಥಿ ಸೋಮಾರಿತನಕ್ಕೆ ಒಳಗಾಗಬಾರ್ದು. ಯಾವಾಗಲೂ ಸೋಮಾರಿತನವನ್ನು ತನ್ನ ಒಳಗಡೆ ಬರೋಕೆ ಅವನು ಅನುಮತಿಯನ್ನು ನೀಡಬಾರ್ದು. ಒಬ್ಬ ಸಮರ್ಥ ಶಿಕ್ಷಕ ನಿರ್ಣಾಯಕತೆಯ ಕೊರತೆಯಿಂದಾಗಿ ಒಬ್ಬರು ಚಂಚಲರಾಗ್ತಾರೆ ಮತ್ತು ಅರಿವಿನ ಕೊರತೆಯಿಂದಾಗಿ ಒಬ್ಬನು ಜಡತ್ವ ಅಥವಾ ಸೋಮಾರಿತನದಿಂದ ಸಿಕ್ಕಿಬೀಳ್ತಾನೆ. ಇವು ಒಬ್ಬ ವಿದ್ಯಾರ್ಥಿಗೆ ಅವನ ಜೀವನದಲ್ಲಿ ಮುಂದುವರಿಯೋಕೆ ಅಥವಾ ಅವನ ಪ್ರಗತಿಯನ್ನು ಹೊಂದೋಕೆ ತುಂಬ ಗಂಭೀರವಾದ ಅಡೆತಡೆಯಾಗಿರುತ್ತೆ. ವಿದ್ಯಾರ್ಥಿ ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿರಬೇಕು, ಕ್ರಿಯಾತ್ಮಕವಾಗಿರಬೇಕು, ಸೃಜನಶೀಲನಾಗಿರಬೇಕು, ಯಾವಾಗಲೂ ಸೋಮಾರಿತನದಲ್ಲಿ ಇರಬಾರ್ದು ಅನ್ನೋದನ್ನು ಯಾರು ಸೋಮಾರಿತನದಲ್ಲಿರ್ತಾರೆ ಅವರು ಜೀವನದಲ್ಲಿ ಯಶಸ್ಸನ್ನು ಹೊಂದೋಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಮಗೆ ಈ ಶ್ಲೋಕ ತಿಳಿಸ್ಕೊಡುತ್ತೆ. ಅದಕ್ಕಾಗಿಯೇ ಒಂದು ಗಾದೆ ಮಾತಿದೆ ಅಲ್ವಾ, ಮುತ್ತಿಗಿಂತ ಹೊತ್ತು ಉತ್ತಮ. ಮುತ್ತು ಕಳೆದ್ರೆ ಮತ್ತೆ ಪಡ್ಕೋಬಹುದು, ಮತ್ತೊಂದನ್ನು ತಗೊಳಕ್ಕಾಗತ್ತೆ. ಆದರೆ ಸಮಯ ಒಂದು ಸಲ ಕಳೆತು ಅಂದರೆ ಮತ್ತೆ ನಮಗೆ ಸಿಗಲ್ಲ ಅಂತ. ವಿದ್ಯಾರ್ಥಿಯಾಗಿರೋನು ಕೇವಲ ವಿದ್ಯಾರ್ಥಿ ಅಂತ ಅಲ್ಲ, ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಸಿಕ್ಕಿರೋ ಒಂದೊಂದು ಕ್ಷಣವನ್ನು ಕೂಡ ಸರಿಯಾಗಿ ಉಪಯೋಗಿಸ್ಕೋಬೇಕು. ಆ ಸಮಯವನ್ನು ಸರಿಯಾಗಿ ವಿನಿಯೋಗಿಸೋ ಕಲೆಯನ್ನು ಕಲ್ತಿರಬೇಕು. ಆ ಸಮಯವನ್ನು ಯಾವತ್ತೂ ವ್ಯರ್ಥ ಮಾಡಬಾರ್ದು ಎನ್ನೋದನ್ನು ಭಗವದ್ಗೀತೆ ನಮಗೆ ಕಲಿಸಿಕೊಡುತ್ತೆ. ಒಂದೊಂದು ಶ್ಲೋಕಗಳ ಮೂಲಕ, ಒಬ್ಬೊಬ್ಬ ವ್ಯಕ್ತಿಯ ಮೂಲಕ ನಮಗೆ ಅವೆಲ್ಲವುಗಳ ಜ್ಞಾನವನ್ನು ಶ್ರೀಕೃಷ್ಣ ಅರ್ಜುನನ ಮೂಲಕ ನಮಗೆ ಕಲಿಸಿಕೊಡ್ತಾ ಇದ್ದಾನೆ. ಇವತ್ತು ನಾವು 12ರಿಂದ 25ರವರೆಗಿನ ಶ್ಲೋಕಗಳನ್ನು ಮತ್ತು ಅವುಗಳ ಒಳಗಿರುವ ಭಾವಾರ್ಥ ಅಥವಾ ನಮ್ಮ ಜೀವನಕ್ಕೆ ಅನ್ವಯಿಸಬಹುದಾದಂತಹ ಮೂಲ ಸಂದೇಶಗಳನ್ನು, ಸೂಕ್ಷ್ಮ ಸಂದೇಶಗಳನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಅಧ್ಯಾಯಗಳಲ್ಲಿ ಇನ್ನೂ ಹೆಚ್ಚಿನ ಭಗವದ್ಗೀತೆಯ ಆ ಸೂಕ್ಷ್ಮ ಸಂದೇಶಗಳನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. Thank you.